ಆ 2000 ಕಿತ್ಕೊಂಡು ನಮಗೆ 28,000 ಹೋಗ್ತೈತೆ ಸರ್ ಅಲ್ಲಿ ಸ್ಕಾಲರ್ಶಿಪ್. ರೈತರದು 10,000 ಕೊಡ್ತಾ ಇದ್ರು, 10,000 ರೈತರು ಬರ್ತಾ ಇಲ್ಲ, 28 ಬರ್ತಾ ಇತ್ತು. ಸಲ ಕಟ್ ಮಾಡಾಕಿದ್ದಾರೆ ಸರ್.
ಸಿದ್ದರಾಮಯ್ಯ ಬರ್ಬೋದು ಅನ್ಸುತ್ತೆ ಸತಿಯ. ಬೇಕೆಂದ್ರೆ ಬಡವ್ರಿಗೆಲ್ಲ ಅಕ್ಕಿ ಇದು ಮಾಡ್ತಾ ಇದ್ದಾರೆ, ತಿಂಗಳ 2-2 ಸಾವಿರ ರೂಪಾಯಿ ಕೊಡ್ತಾ ಇದ್ದಾರೆ ಯಪ್ಪ. ಬಡವ್ರ ಮನೆ ದೀಪ ಯಪ್ಪ ಇವತ್ತು.
ಸಿದ್ದರಾಮಯ್ಯವರೆಲ್ಲ ಹೇಳ್ತಾ ಇದ್ದಾರೆ, ಮಾಡ್ತಾ ಇದ್ದಾರೆ. ಅವರು ಅವ್ರಿಗೆಲ್ಲ ಉದ್ದೇಶದಿಂದ ಮಾಡ್ತಾ ಇದ್ದಾರೆ ಹೊರತು ಅವ್ರ ಮನಸ್ಫೂರ್ತಿಯಿಂದ ಬಡವ್ರಿಗೆ ಮಾಡಬೇಕು ಅಂತ ಮಾಡ್ತಾ ಇಲ್ಲ ಅವರು.
ಮೋದಿ ಸರ್ಕಾರನೇ ಬರೋದು, ಯಾಕಂದ್ರೆ ಇವರೆಲ್ಲ ತಪ್ಪು ಮಾಡ್ತಾ ಇದಾರೆ ಕಾಂಗ್ರೆಸ್ನವರು.
ಓಕೆ ಸರಿ, ಬನ್ನಿ. ಇಲ್ಲೊಬ್ರು ಕೂತಿದ್ದಾರೆ, ಸ್ಟೂಡೆಂಟ್ ಅಂತ ಅನ್ಸುತ್ತೆ. ಓಕೆ, ಯಾರು ಗೆಲ್ಬೋದು ಸರ್ MP election ನಿಮ್ ಕಡೆ?
Sir V Somanna.
V Somanna. ಯಾಕೆ ವಿ ಸೋಮಣ್ಣ?
BJP ಗೆಲ್ಬೇಕು ಸರ್ ಮೈನು.
ಯಾಕೆ?
ಅಂದ್ರೆ ಇಂಪ್ರೂವ್ಮೆಂಟ್ ಆಗುತ್ತೆ.
ಏನ್ ಇಂಪ್ರೂವ್ಮೆಂಟ್ ಆಗುತ್ತೆ ಬಿಜೆಪಿ ಗೆದ್ರೆ?
ಸರ್ ಅದೇ ಸ್ಟೂಡೆಂಟ್ಸ್ ಯೂಸ್ ಸ್ವಲ್ಪ ಹಿಂದುತ್ವ ಕಾಪಾಡ್ತಾರೆ ಸ್ವಲ್ಪ. ಅದೇ
ಓ, ಹಿಂದುತ್ವ ಕಾಪಾಡ್ತಾರೆ ಅಂತ. ಹೆಂಗೆ ಹಿಂದುತ್ವ ಹೆಂಗ್ ಕಾಪಾಡ್ತಾರೆ
ಸರ್? ನೀವೇ ನೋಡ್ತಾ ಇದ್ರಲ್ಲ.
ಹೇಳಿ, ಜನಕ್ಕೆ ಹೇಳ್ಬೇಕು ನೀವು.
ಅದೇ ರಾಮ ಮಂದಿರ ಕಟ್ಟಿದ್ರು, ಆ ಥರ ಇನ್ನ ಬೇರೆ ಬೇರೆ ಕೆಲಸಗಳು ಮಾಡ್ತಾರೆ. ನಮ್ಮ ತುಮಕೂರಿಗೆ HL ತಂದು ಕೊಟ್ಟಿದ್ದಾರೆ, ಅದರಿಂದ ತುಂಬಾ ಸಪೋರ್ಟ್ ಇದೆ ಸರ್.
ಓಕೆ, ಕಾಂಗ್ರೆಸ್ ಬಂದ್ರೆ ಒಳ್ಳೇದಾಗಲ್ವೇ
ಸರ್? ಅದು ಗೊತ್ತಿಲ್ಲ ಸರ್. ಸದ್ಯಕ್ಕೆ ಮೋದಿ ಬಂದ್ರೆ ಪರವಾಗಿಲ್ಲ, ಇಂಪ್ರೂವ್ಮೆಂಟ್ ಆಗುತ್ತೆ.
ಹೆಣ್ಮಕ್ಳಿಗೆಲ್ಲ ಫ್ರೀ ಬಸ್ ಕೊಟ್ಟವ್ರಂತೆ, 2000 ರೂಪಾಯಿ ನಿಮ್ಮ ಮನೇಲಿ ಯಾರಿಗೂ ಬರ್ತಿಲ್ವೇ?
ಬರ್ತಿದೆ.
ಯಾರಿಗ್ ಬರ್ತಿದೆ?
ನಮ್ಮ ಅಮ್ಮವ್ರಿಗೆ ಬರ್ತಿದೆ.
ಮತ್ತೆ ಓಟ್ ಹಾಕಲ್ವೇ ಸಿದ್ದರಾಮಯ್ಯ?
ಬೇಡ ಸರ್.
ಬೇಡವಾ?
ಆ 2000 ಕಿತ್ಕೊಂಡು ನಮಗೆ 28,000 ಹೋಗ್ತೈತೆ ಸರ್ ಅಲ್ಲಿ ಸ್ಕಾಲರ್ಶಿಪ್.
ಸ್ಕಾಲರ್ಶಿಪ್ ಕಟ್ ಆಯ್ತು, ಕರೆಕ್ಟ್. ಇದು ಪಾಯಿಂಟ್ ಅಂದ್ರೆ ಎಷ್ಟು ಕಟ್ ಮಾಡ್ತಾರೆ?
ಎಲ್ಲಿ ಬರ್ತಲೇ ಇಲ್ಲ. ರೈತರದು 10,000 ಕೊಡ್ತಾ ಇದ್ರು, 10,000 ರೈತರು ಬರ್ತಾ ಇಲ್ಲ. ಅಲ್ಲಿ ದುಡ್ಡು ಇಲ್ಲೇ ಅಲ್ಲಿ ಕಿತ್ಬಿಟ್ಟು ಇಲ್ಲಿ ಹಾಕ್ತಾರೆ ಅಷ್ಟೇ ಸರ್. ಅದ್ರಲ್ಲಿ ಇನ್ನೇನಿದೆ?
ಅಲ್ಲಿ ಡಬಲ್ ಕಿತ್ಕೊಳ್ತವ್ರೆ, ಇಲ್ಲಿ 1% ಕೊಡ್ತಾರೆ ಓಕೆ, ಸೊ ಈಗ ಸ್ಕಾಲರ್ಶಿಪ್ ಬರ್ತಿದ್ರೆ ಎಷ್ಟು ಹೆಲ್ಪ್ ಆಗ್ತಿತ್ತು ನಿಮಗೆ?
ಅಷ್ಟೇ ರೀ. ಸರ್ ಓದಕ್ಕೆಲ್ಲ ಹೆಲ್ಪ್ ಆಗ್ತಿತ್ತು, ನಮ್ಮ ಖರ್ಚಿಗೆ ಆಗ್ತಿತ್ತು, ಮನೇಲಿ ಕೇಳೋದು ತಪ್ತಿತ್ತು, ನಮ್ಮ ಖರ್ಚಿಗೆ ಆಗ್ತಿತ್ತಲ್ವ ಸರ್.
ಏನ್ ಓದ್ತಿರೋದು?
ಇಂಜಿನಿಯರಿಂಗ್ ಮಾಡ್ತಾ ಇದೀವಿ.
ಇಂಜಿನಿಯರಿಂಗ್ ಮಾಡ್ತಿದ್ದೀರಿ. ಸ್ಕಾಲರ್ಶಿಪ್ ಬಂದಿಲ್ಲ ಹಾಗಿದ್ರೆ ಫೈನಲ್?
ಇಲ್ಲ ಇಲ್ಲ, ಈ ಸಲ ಕಟ್ ಮಾಡಾಕಿದ್ದಾರೆ ಸರ್.
ಎಷ್ಟು ಬರ್ತಿತ್ತು ಯೂಶುವಲಿ ನಿಮಗೆ?
28 ಬರ್ತಾ ಇತ್ತು, 28,000.
ಓಕೆ, 28,000 ಸ್ಕಾಲರ್ಶಿಪ್ ಕಟ್ ಮಾಡಿದಾರಂತೆ. ಓಕೆ, ಮನೆ ಮಹಿಳೆಯರಿಗೆ 2000
ಬಂದಿಲ್ಲ ಸ್ಕಾಲರ್ಶಿಪ್, ಹೋದ್ ಸಲದೇ ತುಂಬಿಲ್ಲ ಇನ್ನ ಅವರು.
ಎರಡೆರಡು ಕಡೆ ಕಟ್ ಮಾಡಿಬಿಟ್ಟಿದ್ದಾರೆ. ಈಗ ನಿಮ್ಮ ಅಮ್ಮನ್ಗೆ 2000 ಕೊಟ್ಟು ನಿಮ್ಮ ಹತ್ರ 28,000 ಕಿತ್ಕೊಂಡ್ರು ಅಂತ. ಓಕೆ, ಡನ್. ಇದು ಫ್ಯಾಕ್ಟ್, ಅರ್ಥ ಮಾಡ್ಕೋಬೇಕು ಜನ. ಯಾರು ಗೆಲ್ತಾರೆ ಸರ್?
ಸರ್ ನಮ್ಮ ತುಮಕೂರಲ್ಲಿ ಮುದ್ದಹನುಮೇಗೌಡರು.
ಮುದ್ದಹನುಮೇಗೌಡರು. ಯಾಕೆ ಸೋಮಣ್ಣ ಗೆಲ್ಲಲ್ವೇ?
ಸೋಮಣ್ಣನ ಗೆಲ್ತಾರೆ, ಗೆಲ್ಲ ಚಾನ್ಸಸ್ಗಿನ್ನ ಫಸ್ಟ್ ಚಾನ್ಸು ಮುದ್ದಹನುಮೇಗೌಡರಿಗೆ.
ಓಕೆ, ಮೋದಿ ಬೇಡವೆ ಪ್ರೈಮ್ ಮಿನಿಸ್ಟರ್ ಆಗಿ?
ಮೋದಿ ಬೇಕು, ನೆಕ್ಸ್ಟ್ ಇನ್ನೊಂದು ಸರ್ಕಾರ ಬರಲಿ ಬಿಡಿ, ಅದಕ್ಕೇನು ಒಳ್ಳೇದಾಗಲಿ ಮುಂದೆ ಅಂತ ಅದಕ್ಕೋಸ್ಕರ ಅಷ್ಟೇ.
ಓಕೆ, ಈಗ ಕಾಂಗ್ರೆಸ್ ಇಂದ ಒಳ್ಳೇದಾಗ್ತಿದ್ಯಾ?
ಸದ್ಯಕ್ಕೆ ಪರವಾಗಿಲ್ಲ.
ಸದ್ಯಕ್ಕೆ ಪರವಾಗಿಲ್ಲ. State government.
State government.
ಇದು ಸೆಂಟ್ರಲ್ ಅಲ್ಲಿ?
ಸೆಂಟ್ರಲ್ನಲ್ಲಿ ಅಲ್ಲಿ BJP ಇದೆ, ಮತ್ತೆ ಇನ್ನೊಬ್ರು PM change ಆಗಲಿ ಅನ್ನೋ ಆಸೆ ಅಷ್ಟೇ.
ಯಾರು ಬರಬೇಕು?
ಇನ್ನೇನು ನೆಕ್ಸ್ಟ್ ಆದರೆ ರಾಹುಲ್ ಗಾಂಧಿನೇ ಆಗ್ಬೇಕಷ್ಟೇ.
ರಾಹುಲ್ ಗಾಂಧಿ.
ರಾಹುಲ್ ಗಾಂಧಿ.
ರಾಹುಲ್ ಗಾಂಧಿಗೆ ಬಿಟ್ಕೊಡ್ತಾರಾ ನಿಮ್ಮ ಇಂಡಿಯಾ ಅಲಯನ್ಸ್ ಅಲ್ಲಿ ಇರೋರು?
ಬಿಟ್ಕೊಡೋ ಕಷ್ಟ ಇದೆ, ಏನೋ ಬೈ ಚಾನ್ಸ್.
By chance.
Joy chance.
Okay, ಎಲ್ಲರೂ ಬೈ ಚಾಯ್ಸ್ ಮೋದಿ ಅಂತಿದ್ದಾರೆ, ಬಟ್ ಇವರು ಬೈ ಚಾನ್ಸ್ ರಾಹುಲ್ ಗಾಂಧಿ ಅಂತಿದ್ದಾರೆ, ಅಷ್ಟೇ ಡಿಫ್ರೆನ್ಸ್. ಓಕೆ, ಯಾರು ಗೆಲ್ಬಹುದು ಮೇಡಮ್?
ಸಿದ್ದರಾಮಯ್ಯ ಬರ್ಬೋದು ಅನ್ಸುತ್ತೆ ಸರ್.
ಸಿದ್ದರಾಮಯ್ಯ?
ಸಿದ್ದರಾಮಯ್ಯ ಬರ್ಬೋದು ಅನ್ಸುತ್ತೆ ಸತಿಯ. ಬೇಕೆಂದ್ರೆ ಬಡವ್ರಿಗೆಲ್ಲ ಅಕ್ಕಿ ಇದು ಮಾಡ್ತಾ ಇದ್ದಾರೆ, ತಿಂಗ್ ತಿಂಗಳ 2-2 ಸಾವಿರ ರೂಪಾಯಿ ಕೊಡ್ತಾ ಇದ್ದಾರೆ ಯಪ್ಪ. ಬಡವ್ರ ಮನೆ ದೀಪ ಯಪ್ಪ ಇವತ್ತು.
ಓ ಓಕೆ, ಮೋದಿ?
ಮೋದಿ ಅಷ್ಟ ಇನ್ನೇನು ಎಲ್ಲ GST ಎಲ್ಲ ಜಾಸ್ತಿ ಮಾಡ್ತಾ ಇದ್ದಾರೆ ಸರ್. ಇವತ್ತು ಸಿದ್ದರಾಮಯ್ಯ ಬರಬೇಕು ಅನ್ಸುತ್ತೆ ನಮ್ಮ ಇಷ್ಟ.
ಓಕೆ, ಇವರು ಸಣ್ಣದಾಗಿ ಏನೋ ಕೊಟ್ಟು ದೊಡ್ಡದಾಗಿ ಏನೋ ತಗೋತಿದ್ದಾರೆ ನೋಡಿ. ಅಲ್ಲಿ ಆ ಹುಡುಗ ಇದ್ನಲ್ಲ ಒಬ್ಬ, ಅವನಿಗೆ 28,000 ಸ್ಕಾಲರ್ಶಿಪ್ ಬರ್ತಿತ್ತಂತೆ, ಅದನ್ನ ಕಟ್ ಮಾಡಿಬಿಟ್ಟವ್ರೆ, ಮಕ್ಳಿಗೆ ಓದಕ್ಕಾಗ್ತಿಲ್ಲ ಅಂತವನು.
ಇಲ್ಲ ಸರ್,
ನಮ್ಮ ಹತ್ರ 28,000 ಕಿತ್ಕೊಂಡು ನಿಮ್ಗೆ 2,000 ಕೊಡ್ತವ್ರೆ ಅಂತಾನೆ.
ಇಲ್ಲ ಸರ್, ಅದೆಲ್ಲ ಸುಳ್ಳು ಅನ್ಸುತ್ತೆ.
ಸ್ಕಾಲರ್ಶಿಪ್ ಕೊಡೋದನ್ನ ಯಾರಾದ್ರೂ ಸುಳ್ಳು ಹೇಳಕ್ಕಾಗುತ್ತೆ?
ಹಂಗಲ್ಲ ಸರ್, ಏನ್ ಗೊತ್ತಾ, ಸಿದ್ದರಾಮಯ್ಯ ಅಂದ್ರೆ ಬಡವ್ರಿಗೆಲ್ಲ ಒಂದ್ ಸ್ವಲ್ಪ ಇದ್ ಮಾಡ್ತಾರೆ, ಅವ್ರ ತಂದೆ ಸಮಾನ. ಇಲ್ಲ ಸರ್, ನಮ್ಗೆ ಅವ್ರ ಸಿದ್ದರಾಮಯ್ಯನೇ ಬರ್ಬೇಕು ಅನ್ಸುತ್ತೆ ನಮ್ ಇಷ್ಟ.
ತುಂಬಾ ಹೆಲ್ಪ್ ಮಾಡಿದಾರ?
ಹೆಲ್ಪ್ ಮಾಡಿದಾರೆ ಸರ್.
ಓಕೆ.
ಬಸ್ ಪಾಸ್ ಫ್ರೀ ಮಾಡಿದ್ದಾರೆ. ಇನ್ನ ತಿಂಗಳ 2-2 ಸಾವಿರ ರೂಪಾಯಿನೂ ಹಾಕಿದ್ದಾರೆ, ಅಕ್ಕಿ ದುಡ್ಡು ಹಾಕಿದ್ದಾರೆ,
ಅಕ್ಕಿ ದುಡ್ಡು
ಹಾಕ್ತಿದ್ದಾರೆ. ನಮಗೆ ಬಡವ್ರ ದೀಪ ಅವರು, ದೀಪ ಅವರು ನಮ್ಮ ಸಿದ್ದರಾಮಯ್ಯನೇ ಬರ್ಬೇಕು.
ಬಡವ್ರ ದೀಪ
ಸರ್, ಇವಾಗ ಏನಂತಂದ್ರೆ ವಯಸ್ಸಾದವರೆಲ್ಲ ಇರ್ತಾರೆ ಸರ್, ಅವರಿಗೆಲ್ಲ ಸ್ವಲ್ಪ ಫ್ರೀ ಮಾಡ್ಕೊಟ್ಟಿದ್ದಾರೆ ಇವಾಗ. ಈಗ ಬೇರೆಗೆಲ್ಲ ಚೀಟಿ ದುಡ್ಡು ಅಂತೆಲ್ಲ ಸ್ವಲ್ಪ ಸಮಸ್ಯೆ ಇರುತ್ತೆ. ತಿಂಗಳ ತಿಂಗಳ ಮಂತ್ಲಿ ಬರ್ತಾ ಇದೆ. ಈಗ ಅವರೆಲ್ಲ ಬ್ಯಾಂಕಿಗೆಲ್ಲ ಹಾಕ್ತಾ ಇರ್ತಾರೆ, ಅವ್ರು ಹೋಗ್ತಾರೆ, ಎತ್ಕೊಂಡ್ ಬರ್ತಾರೆ. ಈಗ ಅದರಿಂದ ಸ್ವಲ್ಪ ಹೆಲ್ಪ್ ಆಗಿದೆ ಸರ್. ಅಕ್ಕಿ ದುಡ್ಡು ಕೊಡ್ತಿದ್ದಾರೆ, ಇನ್ನು ಫ್ರೀಯಾಗಿ ಅಕ್ಕಿ ಕೊಡ್ತಿದ್ದಾರೆ. ಇನ್ನು ಅದಲ್ದಲೆ ಬಸ್ ಪಾಸ್.
ಅಕ್ಕಿ ಕೊಡ್ತಿರೋದು ಮೋದಿ ಸರ್ಕಾರ 5 ಕೆಜಿ.
ಸರ್, ಏನೇ ಸರ್, ಸಿದ್ದರಾಮಯ್ಯ ಸರ್ ಇವಾಗ ಅವರಿಂದ
ಮೋದಿ 5 ಕೆಜಿ ಅಕ್ಕಿ ಕೊಡ್ತಿರೋದು, ಇವ್ರು ದುಡ್ಡು ಮಾತ್ರ ಕೊಡ್ತಿರೋದು.
ಸರ್ ಬರ್ತಿದ್ದಾರೆ ಸರ್. ಆದ್ರೆ ಈಗ ಸಿದ್ದರಾಮಯ್ಯ ಸ್ವಲ್ಪ ಬಂದ್ರೆ ಸ್ವಲ್ಪ ಹೆಲ್ಪ್ ಆಗುತ್ತೆ ಅಂತ ಸರ್.
ಓಕೆ, ಯಾರು ಗೆಲ್ಬಹುದು ಮೇಡಮ್?
ನಮ್ಗೆ ಅನಿಸಿಕೆ ಇನ್ನೂ ಯಾರು ಅಂತ ಗೊತ್ತಿಲ್ಲ ಸರ್.
PM ಯಾರಾಗ್ಬೇಕು ಹೇಳಿ, ಮೋದಿನ ರಾಹುಲ್ ಗಾಂಧಿನ?
ಇವಾಗೆಲ್ಲ ಬಡವ್ರಿಗೆ ಯಾರು ಸಹಾಯ ಮಾಡ್ತಾ ಇದ್ದಾರೆ ಅವ್ರು ಸಾಕೋರು.
ಯಾರ್ ಮಾಡ್ತಾರೆ?
ಎಲ್ಲ ಮೋದಿ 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 ಅಂತ ಇದ್ದಾರೆ. ನಮಿಗೂ ಮೋದಿ ಬಂದ್ರೆ ಇಷ್ಟ. ಮೋದಿಯಿಂದನೇ ಎಲ್ಲ ಹೆಲ್ಪ್ ಆಯ್ತಾ ಇರೋದು. ಅವ್ರು ಬಂದ್ರೇನೆ ತುಂಬಾ ನಮಗೆಲ್ಲ ಖುಷಿ. ಬಡವ್ರನ್ನ ಒಂದ್ ಸ್ವಲ್ಪ ಕಷ್ಟ ಸುಖದಲ್ಲೆಲ್ಲ ಅವರೇ ಭಾಗಿಯಾಯ್ತಾ ಇರೋದು. ಸಿದ್ದರಾಮಯ್ಯವರೆಲ್ಲ ಹೇಳ್ತಾ ಇದ್ದಾರೆ, ಮಾಡ್ತಾ ಇದ್ದಾರೆ. ಅವರು ಅವ್ರಿಗೆಲ್ಲ ಉದ್ದೇಶದಿಂದ ಮಾಡ್ತಾ ಇದ್ದಾರೆ ಹೊರತು ಅವ್ರ ಮನಸ್ಫೂರ್ತಿಯಿಂದ ಬಡವ್ರಿಗೆ ಮಾಡ್ಬೇಕು ಅಂತ ಮಾಡ್ತಾ ಇಲ್ಲ ಅವ್ರು. ಹೆಂಗೆ ಅಂತ ಅಂದ್ರೆ ಇವ್ ಫಸ್ಟು ಅವ್ರು ಗೆಲ್ಲಕ್ಕಿಂತ ಮುಂಚೆ ಇದೇನು ಆದೇಶಗಳು ಕೊಟ್ಟಿರ್ಲಿಲ್ಲ. ಈಗ ಅವ್ರು ಗೆದ್ದ ಮೇಲೆ ಇವೆಲ್ಲ ಆದೇಶ ಕೊಡ್ತಾ ಇದ್ದಾರೆ. ಮೊದಲು ಅವರು ಕಷ್ಟ ಬಡವ್ರಿಗೋಸ್ಕರ ಎಲ್ಲ ಮಾಡಬೇಕು ಅಂದ್ರೆ ಮುಂದಿಂದನೂ ಮಾಡ್ಬೋದಿತ್ತು, ಅವರು ಮಾಡಬೇಕಿತ್ತು. ಇವಾಗ ಅವರು ಎಲೆಕ್ಷನ್ನಿಂದ ಮೂಲಕವಾಗಿ ಇದನ್ನ ಮಾಡ್ತಾ ಇದ್ದಾರೆ ಹೊರತು ಅವ್ರು ಸಹಿತವಾಗಿ ಮಾಡ್ತಾ ಇಲ್ಲ ಅನ್ನೋದು ನಮಗೆ ಅನಿಸಿಕೆ ಸರ್. ಅದಕ್ಕೋಸ್ಕರ ಮೋದಿಯವರು ಅಂದ್ರೆ ಆಗ್ನಿಂದನೂ ಮಾಡ್ತಾ ಇದ್ದಾರೆ ಬಡವರಿಗೆ.
ಓಕೆ.
ಕಷ್ಟ ಎಲ್ಲರೂ ಸಮಸಮವಾಗಿ ಬಡವ್ರ ಸ್ಥಾನ, ಶ್ರೀಮಂತ ಬೇರೆ ಬಡವ್ರು ಬೇರೆ ಅಂತ ಹೇಳ್ತಾ ಇದ್ದಾರೆ.
ಓಕೆ.
ಅವ್ರ ಸ್ಟಾರ್ ಚೆನ್ನಾಗಿರುತ್ತೆ, ಶ್ರೀಮಂತ ಆಗಿರ್ತಾನೆ. ನಾವು ಸ್ಟಾರ್ ಚೆನ್ನಾಗಿರಲ್ಲ, ಬಡವರಾಗಿರ್ತೀವಿ. ನಾವು ಮುಂದೆ ಬರಬೇಕು ಮಾಡಬೇಕು ಅಂದ್ರೆ ನಮ್ಮ ಧೈರ್ಯ ನಮ್ಮ ಸ್ಥೈರ್ಯ ಇರಲೇಬೇಕು ಸರ್. ಅವ್ನು ಬಡವ ಅಂತ ಬಡವನಾಗೆ ಇರಬಾರ್ದು, ಶ್ರೀಮಂತ ಶ್ರೀಮಂತನಾಗಿರ್ಬಾರ್ದು.
ಓಕೆ.
ಎಲ್ಲ ಥರದಲ್ಲೂ ಎಲ್ಲರಿಗೂ ಮಾನವೀಯತೆ ಹಕ್ಕು ಸಿಗ್ಲೇಬೇಕು. ಅವರು ಅವ್ರಿಗೆ ಸಿಗ್ತಾ ಇಲ್ಲ, ಇವ್ರಿಗೆ ಸಿಗ್ತಾ ಇಲ್ಲ ಅನ್ನೋದು ತಪ್ಪು ತಪ್ಪು ಕಲ್ಪನೆ ಸರ್.
ಹಾಂ ಹಾಂ ಕರೆಕ್ಟ್.
ಅವ್ರು ಬೇರೆ ನಾವು ಬೇರೆ ಅನ್ಬಾರ್ದು, ನಾವೆಲ್ಲ ಒಂದೇ ಅಂತ ತಿಳ್ಕೊಂಡ್ರೆ ಯಾರು ಯಾರಿಗೂ ಹಕ್ಕು ಕೊಡೋದೇ ಇಲ್ಲ, ಕೊಡೋದೇ ಅಲ್ಲ ಸರ್. ನಮ್ಮ ಹಕ್ಕು ನಮ್ಗಿರುತ್ತೆ.
ಕರೆಕ್ಟ್, ಹೌದು.
ಅಲ್ವಾ ಸರ್?
ನಿಜ.
ಅದಕ್ಕೋಸ್ಕರ ಎಲ್ಲದೂ ಒಂದೇ, ಎಲ್ಲ ಒಂದೇ ಸರ್ ನಮ್ಗೆ.
ಓಕೆ, ಡನ್. ಓಕೆ, ತುಂಬಾ ಒಳ್ಳೆ ಮಾತನ್ನು ಹೇಳಿದ್ರು. ಓಕೆ, ಇದು ತುರುವೇಕೆರೆ ಟು ತಿಪಟೂರು ಬಸ್ ಹೋಗ್ತಾ ಇದೆ. ಓಕೆ, ಬಸ್ಸಲ್ಲಿ ಹತ್ತೋಣ, ಜನರನ್ನು ಮಾತಾಡ್ಸೋಣ. ಬಸ್ಸಲ್ಲೂ ಕೂಡ ತುಂಬಾ ಜನ ಇದ್ದಂತೆ ಕಾಣಿಸ್ತಾ ಇದೆ. ಫ್ರೀ ಬಸ್ ಅಲ್ವಾ, ಸೀಟ್ ಇಲ್ಲ ಅಂತ. ಯಾರು ಗೆಲ್ಬೋದು ಮೇಡಮ್?
ನಾನೇನ ಬಿಜೆಪಿನೇ ಅನ್ಕಂತೀನಿ.
ಬಿಜೆಪಿ, ಮೋದಿ.
ಮೋದಿ ಸರ್ಕಾರನೇ ಬರೋದು. ಯಾಕಂದ್ರೆ ಇವರೆಲ್ಲ ತಪ್ಪು ಮಾಡ್ತಾ ಇದಾರೆ ಕಾಂಗ್ರೆಸ್ನವರು.
ಏನ್ ತಪ್ಪು ಮಾಡ್ತಾರೆ?
ಎಲ್ಲ ಬರೇ ಫ್ರೀ ಫ್ರೀ ಅಂತ ಮಾಡಿದ್ದಾರೆ. ಗಂಡಸ್ರು ಏನ್ ಮಾಡಿದ್ರು ಅಂತ ಕೇಳ್ತಾರೆ. ಎಲ್ಲ ಬರೀ ಹೆಂಗಸ್ರೇ ವೋಟ್ ಹಾಕ್ಬಿಡ್ತಾರ? ಅದೆಲ್ಲ ಮಾಡಿರೋ ತಪ್ಪೇ ಅದು ಸರ್ಕಾರ.
ಓಕೆ, ಈಗ ಮೋದಿ ಅವ್ರು ಯಾಕೆ ಬೇಕು ಹೇಳಿ?
ಮೋದಿ ಒಳ್ಳೆ ಸರ್ಕಾರ ನಡೆಸ್ತಾ ಇದಾರಲ್ಲ ಅವರು. ಇದ್ರಲ್ಲಿ ಯಾವ ಈ ತರ ಆಗಿರ್ಲಿಲ್ಲ. ಎಷ್ಟು ಗಲಾಟೆ ಆಗ್ತಿದೆ ಲೇಡೀಸ್ ಇಂದ ಗೊತ್ತಾ? ಬಸ್ಸಲ್ಲೆಲ್ಲ ಪ್ರಯಾಣಿಕರಿಗೆಲ್ಲ ಎಷ್ಟು ತೊಂದ್ರೆ ಆಗ್ತೈತೆ ಇವ್ರು ಮಾಡ್ಲಾಗಿ.
ಈಗ ಹಿಂದೂಗಳಿಗೆ ರಕ್ಷಣೆ ಬೇಕು ಅಂದ್ರೆ ಮೋದಿ ಬೇಕು ಅಂತಾರೆ, ನಿಜನಾ?
ಹಿಂದೂಗಳಿಗೆ ರಕ್ಷಣೆ ಅದಕ್ಕೂ ಇದಕ್ಕೂ ಅಂತ ಗೊತ್ತಿಲ್ಲ ನಮ್ಗೆ. ಒಟ್ನಾಗೆ ಈ ಸರ್ಕಾರ ತಪ್ಪು ಮಾಡ್ತಾ ಇದೆ.
ಈ ಸರ್ಕಾರ
ತಪ್ಪು ಮಾಡ್ತಾ ಇದೆ.
ಬಿಜೆಪಿ ಗೆಲ್ಲಬೇಕು, ಬಟ್ 2000 ಆಸೆಗೆ ಕಾಂಗ್ರೆಸ್ ಗೆಲ್ಲಿಸ್ತಾರೆ ಅಂತ ಅಭಿಪ್ರಾಯ.
ಯಾಕೆ ಬಿಜೆಪಿ ಗೆಲ್ಬೇಕು?
ಒಳ್ಳೊಳ್ಳೆ ಕೆಲಸ ಆಗ್ತಾ ಇದೆ.
ಕಾಂಗ್ರೆಸ್ ಅವ್ರು ಮಾಡ್ತಿಲ್ವೇ?
ಎಲ್ಲ ನುಂಗಾಗ್ತಾ ಇದ್ದಾರೆ, ಎಲ್ಲಿ ಮಾಡ್ತಾ ಇದ್ದಾರೆ? ನಮ್ದೇ ತಾನು ನಮಗೆ ಕೊಡ್ತಾ ಇದ್ದಾರೆ.
ಬಿಜೆಪಿ ಅವ್ರು ಅದು ಕೊಡ್ತಿಲ್ಲ ಅಂತಾರೆ ಅವರು.
ಅದು ಕೊಡ್ತಾ ಇಲ್ಲ ಅಂದ್ರೆ ಅವ್ರು ಇಸ್ಕೊಂತಾ ಇಲ್ಲ ನಮ್ದು ಹೆಚ್ಚಾಗಿ.
GST ಹಾಕ್ತಾರಲ್ಲ ಅಂತಾರೆ.
ಆ GST ಬಂದಿರೋದ್ರಿಂದ ದೇಶ ಉದ್ಧಾರ ಆಗುತ್ತೆ.
ಎಲ್ಲಿ ಹೋಗ್ತಿದೆ ಆ ದುಡ್ಡು ಅಂತ?
ದುಡ್ಡು ಹೋಗ್ತಾ ಇದೆ ಈಗ, ಅದರಲ್ಲೂ ಕಳ್ರಿದ್ದಾರೆ ಇಲ್ಲ.
ಕರ್ನಾಟಕಕ್ಕೆ ಬರ್ಬೇಕಿತ್ತು ಪಾಲೆಲ್ಲ ಬರ್ತಿಲ್ಲ ಅಂತಾರ.
ಕರ್ನಾಟಕಕ್ಕೆ ಬಿಜೆಪಿ ಬಂದಿದ್ರೆ ಬರೋದು, ಕಾಂಗ್ರೆಸ್ ಬಂದಿರೋದ್ರಿಂದ ಬಂದಿಲ್ಲ ಅಷ್ಟೇ.
ಅಂದ್ರೆ ತಾರತಮ್ಯ ಕೇಂದ್ರದವ್ರು ಮಾಡ್ತಾರೆ.
ಮಾಡ್ತಾರೆ ಮಾಡ್ತಾರೆ, ಸಾಮಾನ್ಯ ಎಲ್ಲರೂ ಮಾಡೇ ಮಾಡ್ತಾರೆ.
ಓಕೆ, ಈಗ ಮೋದಿ ಬಂದ್ರೆ ಏನ್ ಬದಲಾವಣೆ ಆಗ್ಬೋದು ನಮ್ಮ ರಾಜ್ಯದಲ್ಲಿ?
ಸ್ವಲ್ಪ ಹಿಂದುತ್ವ ಉಳಿಬೋದು.
ಹಿಂದುತ್ವ ಉಳಿಬೋದು. ಈ ಕಾಂಗ್ರೆಸ್ ಇಂದ ಉಳಿತಿಲ್ವೇ?
ಉಳಿತಾ ಇಲ್ಲ.
ಹೇಗೆ?
ಹೇಗೆ ಅಂದ್ರೆ ಅವರು ಓಟಿನ ಬರದಲ್ಲಿ ಆ ಕಡೆ ವಾಲ್ತಾ ಇದ್ದಾರೆ ಅಂತ ಅನಿಸ್ತಾ ಇದೆ.
ಯಾವ ಕಡೆ?
ಹಿಂದುತ್ವ ಇಲ್ಲದ ಕಡೆ.
ಯಾಕೆ ಕಾಂಗ್ರೆಸ್ಸಿಗೆ ದೂರ ದೂರ ಹಿಂದುತ್ವ ಮತ್ತು ಕಾಂಗ್ರೆಸ್?
ಅದನ್ನ ಮಾಡೋರ್ಗೆ ಕೇಳಬೇಕು ನೀವು.
ಮಾಡೋರಿಗೆ ಕೇಳಬೇಕು. ನಿಮ್ಗೆ ಒಟ್ಟಲ್ಲಿ ಫೀಲ್ ಆಗ್ತಿದೆ ಹಿಂದೂಗಳಿಗೆ ದೂರ ಇದೆ ನಮ್ಮಿಂದ ಕಾಂಗ್ರೆಸ್?
ಹೌದು, ಆಗ್ತಾ ಇದೆ.
ವಯನಾಡಿನಲ್ಲಿ ಸ್ಪರ್ಧಿಸುತ್ತಿರುವ ಯುವರಾಜ ರಾಹುಲ್ ಗಾಂಧಿಗೆ ಶುಭ ಕೋರುವವರು ವಿಜಯಾನಂದ ಎಸ್ ಕಾಶಪ್ಪನವರ್, ಶಾಸಕರು, ಹುನಗುಂದ ವಿಧಾನಸಭಾ ಕ್ಷೇತ್ರ. ಬದಲಾವಣೆಗಾಗಿ ವಯನಾಡುಗೆ ರಾಹುಲ್ ಗಾಂಧಿ ಮತ್ತೊಮ್ಮೆ. ಆನಂದ್, ಶಾಸಕರು, ಕಡೂರು ವಿಧಾನಸಭಾ ಕ್ಷೇತ್ರ. ರಾಹುಲ್ ಗಾಂಧಿ ಗೆಲುವು ವಯನಾಡು ಅಭಿವೃದ್ಧಿಗೆ ಅನುವು. RV Devaraj, ಮಾಜಿ ಶಾಸಕ, ಚಿಕ್ಕಪೇಟೆ ವಿಧಾನಸಭಾ ಕ್ಷೇತ್ರ. ವಯನಾಡುಗೆ ಯುವ ಶಕ್ತಿ ರಾಹುಲ್ ಗಾಂಧಿ ಗೆಲ್ಲಿಸಿ. ಲಗ್ಗೆರೆ ಮಂಜುಳಾ ನಾರಾಯಣಸ್ವಾಮಿ, ಪಾಲಿಕೆ ಮಾಜಿ ಸದಸ್ಯರು, ನಾರಾಯಣಸ್ವಾಮಿ ಕಾಂಗ್ರೆಸ್ ಮುಖಂಡರು. ವಯನಾಡಿನಲ್ಲಿ ರಾಹುಲ್ ಗಾಂಧಿಗೆ ಗೆಲುವು ನಮ್ಮ ಧ್ಯೇಯ.